ಓಂ ನಮಃ ಶಿವಾಯ. ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನನ್ನ ರೂಪದಲ್ಲಿ ಬಿಂದು, ಗುಣದಲ್ಲಿ ಸಿಂಧು, ಸರ್ವರ ಬಂಧುವಾಗಿರುವಂತಹ ಪರಮಧಾಮ ನಿವಾಸಿ, ನಿರಾಕಾರ, ನಿರ್ವಿಕಾರ, ನಿರಹಂಕಾರನಾಗಿರುವಂತಹ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ ಈ ಒಂದು ವಿಶೇಷವಾಗಿರುವಂತಹ ಸಂಚಿಕೆಗೆ ನನ್ನ ಎಲ್ಲ ಸಹೋದರ ಮತ್ತು ಸಹೋದರಿಯರಿಗೆ ವಿಶೇಷವಾಗಿರುವಂತಹ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ, ಶಿವ ಸ್ವಾಗತ. ನಮಗೆ ಯಾವ ವ್ಯಕ್ತಿಗಳ ಮೇಲೆ ಸಾಕಷ್ಟು ಗೌರವ ಅನ್ನುವಂಥದ್ದಿರುತ್ತದೆ, ಪ್ರೀತಿ ಅನ್ನುವಂಥದ್ದಿರುತ್ತದೆ. ಆ ವ್ಯಕ್ತಿಗಳು ಯಾವುದೇ ಕೆಲಸ ಹೇಳಿದ್ರು ಕೂಡ ನಾವು ಮಾಡ್ತೀವಿ. ಕಾರಣ, ನಮ್ಮಿಬ್ಬರ ನಡುವೆ ಆ ಪ್ರೀತಿ ಅನ್ನುವಂಥದ್ದು ಆ ಒಂದು ಕೆಲಸಗಳನ್ನು ಮಾಡಿಸುತ್ತೆ. ಹೀಗೆ ನಮ್ಮನ್ನ ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಪ್ರೀತಿ ಮಾಡ್ತಕ್ಕಂಥವ್ರು ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ, ಅತಿ ಹೆಚ್ಚು, ಅವರಿಗಿಂತ ಹೆಚ್ಚು ಪ್ರೀತಿ ಮಾಡಲಿಕ್ಕೆ ಬೇರೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ ಅಂತ ಹೇಳಿದ್ರೆ, ಆ ಸ್ಥಾನದಲ್ಲಿ ಮೊದಲು ಬಂದು ನಿಲ್ತಕ್ಕಂಥವ್ರು ಪರಮಾತ್ಮ ಆಗಿದ್ದಾರೆ, ಶಿವ ಪರಮಾತ್ಮ ಆಗಿದ್ದಾರೆ. ಇವರು ಸರ್ವ ಧರ್ಮದವರಿಗೂ, ಸರ್ವ ಭಾಷಿಕರಿಗೂ, ಸರ್ವ ದೇಶದವರಿಗೂ, ಸರ್ವ ಖಂಡದವರಿಗೂ ಒಬ್ಬರೇ ತಂದೆ ಆಗಿದ್ದಾರೆ. ಇವರಷ್ಟು ನಮ್ಮನ್ನ ಪ್ರೀತಿ ಮಾಡ್ತಕ್ಕಂಥವ್ರು ಈ ಜಗತ್ತಿನಲ್ಲಿ ಯಾರೂ ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ. ಯಾರೇ ನಮ್ಮನ್ನ ಎಷ್ಟೇ ಪ್ರೀತಿ ಮಾಡಿದ್ರು ಕೂಡ ಪರಮಾತ್ಮನಿಗಿಂತ ಒಂದು ಇಡಿಯಷ್ಟಾದರೂ ಕಡಿಮೆನೇ ಇರ್ತದೆ. ಅಂತ ಪರಮಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮ ನಮಗೆ ಯಾವ ನಿರ್ದೇಶನಗಳನ್ನು ಇವತ್ತು ಕೊಡ್ತಾ ಇದ್ದಾರೆ, ಆ ನಿರ್ದೇಶನಗಳನ್ನ ನಾವಿವತ್ತು ಪರಿಪಾಲನೆ ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಪರಮಾತ್ಮನಿಗೆ ನಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇದೆ, ಹಾಗೆ ನಮಗೂ ಕೂಡ ಪರಮಾತ್ಮನ ಮೇಲೆ ಅಷ್ಟೊಂದು ಪ್ರೀತಿ ಇದೆ. ನಮಗೆ ಪರಮಾತ್ಮನ ಮೇಲೆ ಪ್ರೀತಿ ಇದೆ ಅಂತ ಹೇಳಿದ್ರೆ ಪರಮಾತ್ಮನ ವಿಚಾರಧಾರೆಗಳನ್ನ ಜೀವನದಲ್ಲಿ ಅಳವಡನೆ ಮಾಡ್ಕೊಳ್ಬೇಕಾಗ್ತದೆ, ಅದರಂತೆ ನಾವು ನಡಿಬೇಕಾಗ್ತದೆ. ಇವತ್ತಿನ ಮುರುಳಿನಲ್ಲಿ ಪರಮಾತ್ಮ, ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಯಾರು ಶತಶತಮಾನಗಳಿಂದ ಆತನ ಸಾಕ್ಷಾತ್ಕಾರಕ್ಕಾಗಿ ಕಾಯ್ತಾ ಇದ್ದವರು ಅಂಥವ್ರು ಇವತ್ತು ನಮ್ಮ ಮುಂದೆ ಸಮ್ಮುಖದಲ್ಲಿ ಬಂದು ನಿರ್ದೇಶನಗಳನ್ನ ಕೊಡ್ತಾರೆ. ಮಧುರ ಮಕ್ಕಳೇ ಅಂತ ಹೇಳ್ತಾ ಮಧುರವಾಗಿರುವಂಥ ವಿಚಾರಗಳನ್ನ ನಮ್ಮ ಮಧುರ ತಂದೆ ಶಿವಬಾಬಾರವರು ತಿಳಿಸ್ಕೊಡ್ತಾ ಇದ್ದಾರೆ. ಅವರು ಕೊಡ್ತಾ ಇರ್ತಕ್ಕಂಥ ಈ ಒಂದು ಜ್ಞಾನ ರತ್ನಗಳನ್ನ, ಈ ಜ್ಞಾನರತ್ನಗಳಲ್ಲಿ 8 ಜ್ಞಾನರತ್ನಗಳನ್ನ ಇವತ್ತು ನಾವು ವಿಶೇಷವಾಗಿ ಚರ್ಚೆ ಮಾಡೋರಿದ್ದೀವಿ. ಅದರಲ್ಲಿ ಮೊದಲನೇ ಒಂದು ಜ್ಞಾನರತ್ನವನ್ನ ನೋಡ್ತಾ ಹೋಗೋಣಂತೆ, ನೆನಪಿನ ಶಕ್ತಿ ಮತ್ತು ಬುದ್ಧಿಯೋಗ. ನೋಡಿ, ಈ ಮೊದಲನೇ ಜ್ಞಾನರತ್ನದಲ್ಲಿ ಬಾಬಾ ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅನೇಕ ದೇಹಧಾರಿಗಳಿಂದ ಪ್ರೀತಿಯನ್ನು ತೆಗೆದು ಏಕ ತಂದೆ ಪರಮಾತ್ಮನೊಂದಿಗೆ ಬುದ್ಧಿಯೋಗವನ್ನು ಇಡಬೇಕು. ಈ ಬುದ್ಧಿಯೋಗ ಪರಮಾತ್ಮನೊಂದಿಗೆ ಇದ್ದಾಗ ಅಥವಾ ಭಗವಂತನೊಂದಿಗೆ ಇದ್ದರೆ ಸಕಲ ಅಂಗಗಳು ಶೀತಲವಾಗ್ತವೆ ಅಂತೇಳಿ. ನಾವು ಈಗ ಏಕಾಗ್ರ ಚಿತ್ತರಾಗಬೇಕಾಗಿದೆ. ಏಕಾಗ್ರ ಚಿತ್ತರಾಗಬೇಕು ಅಂತ ಹೇಳಿದ್ರೆ ನಾವು ಈಗ ಏಕಾಂತವಾಸಿಗಳಾಗಬೇಕಾಗಿದೆ. ನಮಗೆ ಏಕಾಗ್ರತೆ ಹೆಚ್ಚು ಹೆಚ್ಚು ಯಾವಾಗ ಬರುತ್ತೆ ಅಂದ್ರೆ, ನಾವು ಏಕಾಂತ ಪ್ರಿಯರು ಆದಷ್ಟು ಏಕಾಗ್ರತೆ ಬರ್ತದೆ. ಏಕಾಗ್ರತೆ ಬಂದ ಹಾಗೆ ನಮಗೆ ನೆನಪಿನ ಶಕ್ತಿನೂ ಕೂಡ ವೃದ್ಧಿ ಆಗ್ತಾ ಹೋಗ್ತದೆ. ನೆನಪಿನ ಶಕ್ತಿ ವೃದ್ಧಿ ಆದ ಹಾಗೆಲ್ಲ ನಮ್ಮ ಬುದ್ಧಿಯೋಗ ಅನ್ನುವಂಥದ್ದು ಬಹಳ ಸ್ಥಿರತೆಯನ್ನು ಪಡೆದುಕೊಳ್ಳುತ್ತದೆ. ಹಾಗಾದ್ರೆ ಈ ನೆನಪಿನ ಶಕ್ತಿ ವೃದ್ಧಿ ಆಗ್ಬೇಕಾಗಿದೆ, ನಮಗೆ ನೆನಪಿನ ಶಕ್ತಿ ವೃದ್ಧಿ ಆಗ್ಬೇಕಾಗಿದೆ ಮತ್ತು ಬುದ್ಧಿಯೋಗ ಸ್ಥಿರತೆಯನ್ನ ಕಾಯ್ದುಕೊಳ್ಬೇಕು ಅಂತ ಹೇಳಿದ್ರೆ, ಇವತ್ತು ನಮ್ಮ ಪ್ರೀತಿಯ ಪರಮಾತ್ಮ ಶಿವಬಾಬಾರವರು ಏನ್ ಹೇಳ್ತಾರೆ ಅಂತಂದ್ರೆ, ಅನೇಕ ದೇಹಧಾರಿಗಳೊಂದಿಗೆ ನಿಮ್ಮ ಬುದ್ಧಿಯೋಗವನ್ನ ತೆಗೆದು ಪರಮಾತ್ಮನೊಂದಿಗೆ ಅದನ್ನ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಎದ್ದು ನಾವು ಪರಮಾತ್ಮನನ್ನ ನೆನಪು ಮಾಡ್ಬೇಕು. ಬೆಳಗ್ಗೆ ಎದ್ದೇಳ್ತೀವಿ, ಎದ್ದ ತಕ್ಷಣವಾಗಿ ಏನ್ ಮಾಡ್ತೀವಿ, ಮೊಬೈಲ್ನಲ್ಲಿ ಯಾವ ಮೆಸೇಜ್ ನೋಡಿದ್ದೆ ಅಥವಾ ರಾತ್ರಿ ಯೂಟ್ಯೂಬ್ನಲ್ಲಿ ಯಾವ ವಿಚಾರಗಳನ್ನ ನಾವು ನೋಡ್ತಾ ಇದ್ದೆ, ಅದ್ರ ಕಂಟಿನ್ಯೂ ಏನಾಯ್ತು, ಸೀರಿಯಲ್ ನೋಡ್ತಾ ಇದ್ರೆ ಅದ್ರ ಮುಂದುವರೆದ ಭಾಗ ಏನಾಯ್ತು, ಇವತ್ತು ಅದೆಲ್ಲವನ್ನು ಕೂಡ ಬದಿಗಿಟ್ಟು ಇವತ್ತು ನಾನು ಪರಮಾತ್ಮನನ್ನ ನೆನಪು ಮಾಡಬೇಕಾಗಿದೆ. ಏಕಾಗ್ರ ಚಿತ್ತತೆ ಎನ್ನುವಂಥದ್ದು, ನೆನಪಿನ ಯೋಗ, ನೆನಪಿನ ಶಕ್ತಿ ಅನ್ನುವಂಥದ್ದು ವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಮೊದಲು ನಾವು ಮಾಡ್ಬೇಕಾದಂಥ ಕೆಲಸ ಏನಪ್ಪಾ ಅಂದ್ರೆ ಬೆಳಗ್ಗೆ ಎದ್ದು ತಂದೆನ ನೆನಪು ಮಾಡ್ಬೇಕಾಗಿದೆ. ನಿರಂತರ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪರಮಾತ್ಮನನ್ನ ನೆನಪು ಮಾಡ್ಬೇಕಾಗ್ತದೆ. ಯಾವಾಗ ಆ ಏಕನಾಥ ಅನ್ನುವಂಥನು ನಮ್ಮ ಮನಸ್ಸಿನಲ್ಲಿ ಕೋರುತ್ತಾನೋ ಆಗ ದೇಹಧಾರಿಗಳೊಂದಿಗಿನ ಎಲ್ಲಾ ರೀತಿಯಾಗಿರ್ತಕ್ಕಂಥ ಬಂಧನಗಳಿಂದನೂ ಕೂಡ ನಾವು ಮುಕ್ತಿಯನ್ನ ಪಡೀಲಿಕ್ಕೆ ಸಾಧ್ಯವಾಗ್ತದೆ. ಆಗ ನೆನಪಿನ ಶಕ್ತಿ ವೃದ್ಧಿ ಆಗ್ತದೆ. ಅದೇ ರೀತಿಯಾಗಿ ನಮ್ಮಲ್ಲಿ ಬುದ್ಧಿಯೋಗ ಅನ್ನುವಂಥದ್ದು ಸ್ಥಿರತೆಯನ್ನ ಕಾಯ್ದುಕೊಳ್ಳುತ್ತದೆ. ಹೀಗೆ ನಾವು ಬುದ್ಧಿಯೋಗವನ್ನ ಪರಮಾತ್ಮನೊಂದಿಗೆ ಇಡಬೇಕಾಗ್ತದೆ. ಹೀಗೆ ಪರಮಾತ್ಮನನ್ನ ಹೆಚ್ಚು ಹೆಚ್ಚು ನೆನಪು ಮಾಡೋದ್ರ ಮುಖಾಂತರವಾಗಿ ಬುದ್ಧಿಯೋಗ ಅವನಲ್ಲಿ ಇಟ್ಟಂತ ಸಂದರ್ಭದಲ್ಲಿ ನಮ್ಮ ಸಕಲ ಅಂಗಗಳು ಚೇಷ್ಟೆ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ತವೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅನ್ನುವಂಥವು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳನ್ನ ಯಾವಾಗ್ಲೂ ಕೂಡ ಡಿಮ್ಯಾಂಡ್ ಮಾಡ್ತಾ ಇರ್ತವೆ, ಸೆಳೀತಾ ಇರ್ತವೆ. ಆದ್ರೆ ಆ ಸೆಳೆತ ಅನ್ನುವಂಥದ್ದು, ಆ ಎಳೆತ ಅನ್ನುವಂಥದ್ದನ್ನ ನಾವು ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಪರಮಾತ್ಮನನ್ನ ನಿರಂತರವಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೆನಪು ಮಾಡ್ಬೇಕಾಗ್ತದೆ. ಆಗ ಈ ಕಣ್ಣುಗಳು ಯಾವುದೇ ಚೇಷ್ಟೆಯನ್ನ ಮಾಡೋದಿಲ್ಲ. ಈ ಕಣ್ಣುಗಳು ನನ್ನ ಜೀವನ ಹಾಳಾಗ್ಲಿಕ್ಕೆ ಬೇಕಾಗಿರತಕ್ಕಂಥ ದೃಶ್ಯಾವಳಿಗಳು ಏನೇ ಇದ್ರೂ ಕೂಡ ಆ ಕಡೆಗೆ ಈ ಕಣ್ಣು ಅನ್ನುವಂಥದ್ದು ಹೋಗೋದಿಲ್ಲ, ನೋಡೋದಿಲ್ಲ. ಕಿವಿ ಅನ್ನುವಂಥದ್ದು ಕೂಡ ಯಾವುದೇ ಕೆಟ್ಟ ವಿಚಾರಗಳನ್ನು ಕೂಡ ಕೇಳೋದಿಲ್ಲ. ನಾವು ಯಾವಾಗ ನಿರಂತರ ಪರಮಾತ್ಮನೊಂದಿಗೆ ಇರ್ತೀವಿ ಬುದ್ಧಿಯೋಗವನ್ನು ಅವನಲ್ಲಿ ಜೋಡಿಸಿದಾಗ. ಹಾಗೆ ಕಿವಿ, ನಾಲಿಗೆ, ಚರ್ಮ ಇವ್ಯಾವು ಕೂಡ ಚೇಷ್ಟೆಗಳನ್ನ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ನಮ್ಮಲ್ಲಿ ಯಾರಿಗಾದ್ರೂ ಅಥವಾ ಯಾವುದೇ ಮಗುವಿಗಾದ್ರೂ ಪರಮಾತ್ಮ ಹೇಳ್ತಾರಲ್ವಾ ಮಧುರ ಮಕ್ಕಳೇ ಅಂತೇಳಿ, ಮಧುರ ಮಕ್ಕಳಾಗಿರ್ತಕ್ಕಂಥ ನಮಗಳಿಗೆ ಯಾವುದಾದ್ರೂ ಈ ಒಂದು ಅಂಗ ಅನ್ನುವಂಥದ್ದು ಪಂಚೇಂದ್ರಿಯಗಳಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಅಂಗ ಚೇಷ್ಟೆಯನ್ನು ಮಾಡೋದ್ರ ಮುಖಾಂತರವಾಗಿ ಪರಮಾತ್ಮನಿಂದ ವಿಮುಖವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೇನೋ ಅದು ಸಂಪೂರ್ಣವಾಗಿ ತಗ್ಬೇಕು ಅಂತ ಹೇಳಿದ್ರೆ ಮೊದಲನೇ ಪಾಯಿಂಟ್ ಆಗಿದೆ ಪರಮಾತ್ಮನನ್ನ ನಾವು ನೆನಪು ಮಾಡ್ಬೇಕಾಗ್ತದೆ ಏನು ಅಂತೇಳಿ. ಇದು ಮೊದಲನೇ ಜ್ಞಾನರತ್ನವಾಗಿದೆ. ಇನ್ನ ಎರಡನೇ ಜ್ಞಾನರತ್ನವನ್ನ ನಾವು ನೋಡ್ಬೇಕು ಅನ್ನೋದಾದ್ರೆ ಪರಮಾತ್ಮ ಏನ್ ಹೇಳಿದ್ದಾರೆ ಅಂತಂದ್ರೆ ದೈವಿ ಕುಲದ ಆತ್ಮಗಳ ಲಕ್ಷಣಗಳು ಅನ್ನುವಂಥ ಒಂದು ಶೀರ್ಷಿಕೆ. ದೈವಿ ಕುಲದ ಆತ್ಮಗಳ ಲಕ್ಷಣಗಳು ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಪರಮಾತ್ಮ ನಮಗೇನ್ ಹೇಳ್ತಾರೆ ಅಂದ್ರೆ, ಬಾಬಾರವರು ಹಳೆಯ ಪ್ರಪಂಚದಿಂದ ಸಹಜ ವೈರಾಗ್ಯ ಬರಬೇಕು, ಬುದ್ಧಿ ಬೇಹದ್ದಿನಲ್ಲಿರ್ಬೇಕು, ಶಿವಾಲಯವನ್ನ ತಲುಪುವಂತ ಪುರುಷಾರ್ಥವನ್ನ ಮಾಡಬೇಕಾಗಿದೆ, ಅಸುರಿ ನಡವಳಿಕೆ ಇರಬಾರದು, ಯಾವ ತಪ್ಪಾದ್ರೂ ಅದನ್ನ ಸತ್ಯವಾಗಿ ತಂದೆಗೆ ಒಪ್ಪಿಸ್ಬೇಕಾಗಿದೆ, ತಿಳಿಸ್ಬೇಕಾಗಿದೆ, ಲೆಕ್ಕಪತ್ರವನ್ನು ಇಟ್ಕೊಳ್ಬೇಕಾಗ್ತದೆ, ತಪ್ಪುಗಳ ಪರಿಶೀಲನೆ ಮಾಡಬೇಕು ಅನ್ನುವಂಥದ್ದಾಗಿ ಬಾಬಾರವರು ಹೇಳ್ತಾರೆ. ದೈವಿ ಕುಲದ ಆತ್ಮದ ಲಕ್ಷಣಗಳು ಈಗ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈಗ ನಾವು ಸಂಗಮ ಯುಗದಲ್ಲಿದ್ದೇವೆ. ಸಂಗಮ ಯುಗದಲ್ಲಿ ಪರಮಾತ್ಮನಿಂದ ಬೋಧಿಸಲ್ಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಿವ್ಯ ಕುಲದ ಆತ್ಮಗಳ ಲಕ್ಷಣಗಳೇನಾಗಿರುತ್ತೆ ಅಂತ ಹೇಳಿದ್ರೆ ಅವರು ಹಳೆಯ ಪ್ರಪಂಚದಿಂದ ಸಹಜವಾದಂಥ ವೈರಾಗ್ಯ ಬರುತ್ತದೆ. ಇಲ್ಲಿ ಅನೇಕ ಘಟನೆಗಳು ಸಂಭವಿಸಬಹುದು. ನೀವು ಬೆಳಗ್ಗೆ ಎದ್ದ ನಂತರವಾಗಿ ಆಫೀಸ್ಗೋ ಕಚೇರಿಗೋ ಎಲ್ಲಿಗಾದ್ರೂ ಹೋಗುವಂತ ಸಂದರ್ಭದಲ್ಲಿ ಅನೇಕ ದೃಶ್ಯಾವಳಿಗಳು ನಮಗೆ ಅಕ್ಕಪಕ್ಕದಲ್ಲಿ ಸಂಭವಿಸ್ತಾ ಇರ್ತವೆ. ಆದ್ರೆ ಅದರಲ್ಲಿ ಹೆಚ್ಚಿನ ಆಸಕ್ತಿಯನ್ನು ನಾವು ತೋರಬಾರ್ದಾಗಿದೆ. ಅದರಿಂದ ಯಾವುದೇ ಲಾಭಗಳು ನಮಗೆ ಆಗೋದಿಲ್ಲ ಅಂತ ಅನ್ನೋದಾದ್ರೆ ಅಲ್ಲಿ ಯಾಕೆ ಗಮನವನ್ನು ಹಾರಿಸಬೇಕಾಗಿದೆ ಅಲ್ವಾ? ಹೀರೋಗಳು ಸೈಡ್ ಸೀನ್ಗಳನ್ನ ಜಾಸ್ತಿ ನೋಡಬಾರ್ದು, ಅವುಗಳಲ್ಲಿ ವೈರಾಗ್ಯ ಅನ್ನುವಂಥದ್ದು ಬರಬೇಕಾಗ್ತದೆ. ಯಾವಾಗ ನಮಗೆ ಈ ಒಂದು ವೈರಾಗ್ಯ ಅನ್ನುವಂಥದ್ದು ಬರ್ತಾ ಹೋಗ್ತದೆ, ಈ ಸಂದರ್ಭದಲ್ಲಿ ಬರುವಂತಹ ಎಲ್ಲ ದೇಹಧಾರಿಗಳ ಮೇಲೆ ಅಲ್ವಾ, ಎಲ್ಲ ಘಟನೆಗಳ ಮೇಲೆ, ಎಲ್ಲ ಸಂದರ್ಭಗಳ ಮೇಲೆ ವೈರಾಗ್ಯ ಯಾವ ಸಂದರ್ಭದಲ್ಲಿ ಬರ್ತದೋ, ಇದೆಲ್ಲ ಮಾಡಿ ಮಾಡಲ್ಪಟ್ಟಂತ ನಾಟಕ ಇದು ಹೀಗೆ ನಡೀತಾ ಇದೆ ಬಿಡು, ನನ್ನ ಮನಸ್ಸು ಮತ್ತು ಬುದ್ಧಿಯನ್ನು ಅದರಲ್ಲಿ ಯಾಕೆ ತಲ್ಲೀನನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪಗಳು ಯಾವಾಗ ಬರ್ತವೋ ಆ ಸಂದರ್ಭದಲ್ಲಿ ಅದೇ ಸಾಕ್ಷಿ ನಮಗೆ ವೈರಾಗ್ಯ ಇದೆ ಅಂತೇಳಿ. ಆ ವೈರಾಗ್ಯ ಇದ್ದಾಗ ಮಾತ್ರ ನಾವು ಆಧ್ಯಾತ್ಮಿಕ ಪಥದಲ್ಲಿ ಉನ್ನತಿಯನ್ನ ಸಾಧಿಸ್ಲಿಕ್ಕೆ ಸಾಧ್ಯವಾಗ್ತದೆ ಅಂತೇಳಿ ಬಾಬಾರವರು ಎಂತ ಯುಕ್ತಿಯನ್ನ ಕೊಡ್ತಾ ಇದ್ದಾರೆ ನೋಡಿ. ಅದರ ಜೊತೆ ಜೊತೆಗೆ ಮತ್ತೊಂದು ಏನಪ್ಪಾ ಅಂತಂದ್ರೆ ಶಿವಾಲಯವನ್ನ ತಲುಪುವಂತ ಪುರುಷಾರ್ಥವನ್ನ ಮಾಡ್ಬೇಕಾಗಿದೆ. ಈಗ ಈ ಒಂದು ನರಕ ಅಂತಂದ್ರೆ ಇದು ವೈಶಾಲಯ, ಹೌದಲ್ವಾ? ಇದೊಂದು ವೇಶ್ಯಾಲಯವಾಗಿದೆ. ಈ ಒಂದು ವೇಶ್ಯಾಲಯದಿಂದ ನಾವು ಶಿವಾಲಯಕ್ಕೆ ಹೋಗ್ಬೇಕು ಅಂದ್ರೆ, ಶಿವಾಲಯ ಅಂತ ಹೇಳಿದ್ರೆ ಸ್ವರ್ಗವಾಗಿದೆ, ಶಿವಾಲಯ ಅಂತ ಹೇಳಿದ್ರೆ ವಿಷ್ಣುಪುರಿ ಆಗಿದೆ, ಶಿವಾಲಯ ಅಂತ ಹೇಳಿದ್ರೆ ಅದು ಕೃಷ್ಣಪುರಿ ಆಗಿದೆ. ಆ ಒಂದು ಕೃಷ್ಣಪುರಿಗೆ ಸತ್ಯುಗಕ್ಕೆ ನಾವು ಹೋಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ನಾವು ಹೆಚ್ಚು ಹೆಚ್ಚು ಒಂದು ವೈರಾಗ್ಯವನ್ನ ಪಡ್ಕೊಳ್ಬೇಕಾಗ್ತದೆ. ಬೇಹದ್ದಿನ ವೈರಾಗ್ಯ ಅನ್ನುವಂಥದ್ದನ್ನ ಪಡಿಬೇಕಾಗ್ತದೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹದ್ದು ಇರಬಾರ್ದು. ಬುದ್ಧಿಯಲ್ಲಿ ಅನ್ಲಿಮಿಟ್ನೆಸ್ ಇರಬೇಕು. ಬೇಹದ್ದಿನ ಪುರುಷಾರ್ಥವನ್ನು ಮಾಡಬೇಕು ಅನ್ನುವಂಥದ್ದಾಗಿ ಬಾಬಾರವರು ನಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಯಾವುದೇ ತಪ್ಪುಗಳಾದ್ರೂ ಕೂಡ ತಪ್ಪುಗಳು ಆಗ್ತಕ್ಕಂಥದ್ದು ಸಹಜವಾಗ್ತದೆ. ಆದರೆ ಬಾಬಾರವರು ಏನ್ ಹೇಳ್ತಾರೆ ಅಂದ್ರೆ, ಮಕ್ಕಳೇ ಒಮ್ಮೆ ಮಾಡಿದ ತಪ್ಪನ್ನ ಮತ್ತೊಮ್ಮೆ ನೀವು ಮಾಡಬಾರದು ಅಂತ ಹೇಳಿದ್ರೆ ಲೆಕ್ಕಪತ್ರಗಳನ್ನ ಇಡಬೇಕಾಗ್ತದೆ, ಪರಿಶೋಧನೆಯನ್ನ ಮಾಡಬೇಕಾಗ್ತದೆ. ರಾತ್ರಿ ಮಲಗೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಎಲ್ಲಾ ಪಂಚೇಂದ್ರಿಯಗಳನ್ನು ಮೀಟಿಂಗ್ ಅನ್ನ ಕರಿಬೇಕಾಗ್ತದೆ. ಯಾವ್ಯಾವ ತಪ್ಪುಗಳಾಯ್ತು, ಇನ್ಮೇಲೆ ಆ ತಪ್ಪುಗಳನ್ನು ಮಾಡಬಾರದು ಅಂತೇಳಿ ನಮಗೆ ನಾವೇ ಏನ್ ಮಾಡ್ಕೊಳ್ಬೇಕಾಗಿದೆ ಅಂತಂದ್ರೆ ಕೆಲವೊಂದು ಬೌಂಡ್ರಿಗಳನ್ನ ಹಾಕೊಳ್ಬೇಕಾಗಿದೆ. ಇಲ್ಲದೆ ಹೋದ್ರೆ ನಾವು ಆಧ್ಯಾತ್ಮಿಕ ಪದದಲ್ಲಿ ಉನ್ನತ ಸ್ಥಾನವನ್ನ ಪಡೀಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಶಿವಾಲಯಕ್ಕೆ ಹೋಗ್ಬೇಕಾಗಿರ್ತಕ್ಕಂಥ ನಾವುಗಳು ಅಂದ್ರೆ ಸ್ವರ್ಗದ ಭಾಗ್ಯವನ್ನ ಬಾಬಾರವರು ನಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಯಾವ ಪದವಿ ಬೇಕು ಇಲ್ಲಿ ಮಾಡ್ತಕ್ಕಂಥ ಪುರುಷಾರ್ಥವನ್ನ ಅವಲಂಬಿಸಿರುತ್ತದೆ. ಆದ್ದರಿಂದ ದೈವಿ ಕುಲದ ಆತ್ಮದ ಲಕ್ಷಣಗಳು ಇವಾಗಿದ್ದಾವೆ. ಲೆಕ್ಕಪತ್ರವನ್ನು ಇಡಬೇಕು, ಯಾವುದಾದ್ರೂ ತಪ್ಪುಗಳಾದ್ರೆ ಬಾಬರಿಗೆ ತಿಳಿಸ್ಕೊಡ್ಬೇಕು. ಬಾಬಾ ನನಗೆ ಗೊತ್ತಾಗ್ಲಿಲ್ಲ, ಈ ಒಂದು ತಪ್ಪನ್ನ ಮಾಡಿದೆ, ಮತ್ತೊಮ್ಮೆ ಇಂಥ ತಪ್ಪುಗಳು ಮರುಕಳಿಸದಂತೆ ನಾನು ನೋಡ್ಕೊಳ್ತೀನಿ ಅನ್ನೋ ಒಂದು ಎಚ್ಚರಿಕೆಯನ್ನ ವಹಿಸ್ಕೊಳ್ಬೇಕಾಗ್ತದೆ ಅನ್ನುವಂಥದ್ದಾಗಿ. ಇದು ದೈವಿ ಕುಲದ ಆತ್ಮದ ಲಕ್ಷಣಗಳಾಗಿದೆ. ಇನ್ನ ಮೂರನೇ ರತ್ನ ಬಾಬಾ ಏನ್ ಹೇಳಿದಾರೆ ಅಂದ್ರೆ, ಈ ಕಲಿಯುಗ ಮತ್ತು ಸತ್ಯುಗಕ್ಕೆ ಇರುವಂತಹ ಒಂದು ವ್ಯತ್ಯಾಸಗಳನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ.
ಅಂದ್ರೆ ಸಕಲ ಮನುಷ್ಯರು, ಈಗ ನೋಡಿ ಕಲಿಯುಗದಲ್ಲಿ ಏನಾಗಿದೆ, ಸಕಲ ಮನುಷ್ಯರ ಬುದ್ಧಿನೂ ಕೂಡ ಏನಾಗಿದೆ ಅಂದ್ರೆ ಕಲ್ಲಾಗಿದೆ, ಹೌದಲ್ವಾ? ಯಾವ್ಯಾವುದೋ ವಿಚಾರಗಳನ್ನ ಹೇಳ್ಬಿಡ್ತಾರೆ. ಪರಮಾತ್ಮ ಎಲ್ಲಿ ಅಂತಂದ್ರೆ ಸರ್ವಾಂತರ್ಯಾಮಿ ಅಂತ ಹೇಳ್ತಾ ಇದಾರೆ. ನಾವು ಕೂಡ ಪರಮಜ್ಯೋತಿ ಸ್ವರೂಪನಾಗಿರುವಂತ ಪರಮಾತ್ಮನ ಸಂಬಂಧ ಸಂಪರ್ಕಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ಆ ದೇವರನ್ನ ನಾವೇನ್ ಮಾಡ್ತಾ ಇದ್ವಿ, ಎಲ್ಲಾ ಕಡೆಗೂ ನೋಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ವಿ. ಅಣು ರೇಣು ತೃಣ ಕಾಷ್ಟ ಎಲ್ಲಾ ಕಡೆಗಿದ್ದಾನೆ ಅಂತ ಬಿಟ್ಟು ಹೇಳ್ತಾ ಇದ್ವಿ. ಆದ್ರೆ ಪರಮಾತ್ಮ ಏನ್ ಹೇಳಿದ್ರು, ಮಕ್ಕಳೇ ನಾನು ಅಣುರೇಣು ತೃಣಕಾಷ್ಟದಲ್ಲಿ ಇಲ್ಲ, ನಾನು ಪರಮಧಾಮ ನಿವಾಸಿಯಾಗಿದ್ದೇನೆ, ನಾನು ಪರಮಧಾಮದಲ್ಲೇ ಇರ್ತೇನೆ, ನನ್ನನ್ನು ನೀವು ಎಲ್ಲಾ ಕಡೆಗೂ ಹುಡುಕುವಂತ ಪ್ರಯತ್ನವನ್ನ ಮಾಡಿದ್ರಿ, ಎಲ್ಲೆಡೆಯೂ ನಾನಿದ್ದೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಬಂದ್ರಿ. ಆದ್ರೆ ಅದು ತಪ್ಪಾಗಿದೆ. ಒಂದ್ ವೇಳೆ ನಾನು ಎಲ್ಲಾ ಕಡೆಗೆ ಇದ್ದಿದ್ದೆ ಹಾಗಿದ್ರೆ ಎಷ್ಟು ಜನ ಭಯೋತ್ಪಾದಕರಿದ್ದಾರೆ, ಅವರೆಲ್ಲ ನಾನು ಇದ್ನ, ಕಳ್ಳನಲ್ಲಿ ನಾನಿದ್ನ, ಸುಳ್ಳನಲ್ಲಿ ನಾನಿದ್ನ, ಒಬ್ಬ ಕುಡುಕನಲ್ಲೂ ಕೂಡ ನಾನಿದ್ನ, ಅನಿರ್ದಿಷ್ಟವಾಗಿ ಏನಪ್ಪಾ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಹೆಂಡತಿಯನ್ನ ಹೊಡೆತಕ್ಕಂಥ ಗಂಡ ಇರ್ತಾನೆ, ಅವನಲ್ಲೂ ಕೂಡ ನಾನಿದ್ದೀನ. ತಪ್ಪಾಗ್ತದೆ ಮಕ್ಕಳೇ, ನಾನು ಪರಮಾತ್ಮ, ನಾನು ಪರಮಧಾಮ ನಿವಾಸಿಯಾಗಿದ್ದೇನೆ ಹೊರತು ಅಂದ್ರೆ ಸರ್ವಾಂತರ್ಯಾಮಿ ನಾನು ಅಲ್ಲ ಅನ್ನುವಂಥ ಮಾತನ್ನ ಬಾಬಾರವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಈ ವ್ಯತ್ಯಾಸ ತಿಳ್ಕೊಳ್ಬೇಕು ನಾವು. ಕಲಿಯುಗದಲ್ಲಿ ಕಲ್ಲು ಬುದ್ಧಿ ಇರ್ತದೆ, ಆದ್ರೆ ಸತ್ಯುಗದಲ್ಲಿ ನಮ್ದು ಶುದ್ಧ ಬುದ್ಧಿ ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಇರ್ತಾ ಹೋಗ್ತದೆ. ಬಹಳಷ್ಟು ನೀಟಾಗಿರ್ತೀವಿ ನಾವುಗಳು. ಇಲ್ಲಿನ ಕೊಳಕು ಯೋಚನೆಗಳು ಕೂಡ ಅಲ್ಲಿ ಬರುವಂಥದ್ದಲ್ಲ. ಈ ಸತ್ಯಯುಗ ಅಥವಾ ಈ ಒಂದು ಸ್ವರ್ಗ ಮತ್ತು ನರಕಕ್ಕೆ ಇರತಕ್ಕಂಥ ವ್ಯತ್ಯಾಸಗಳನ್ನ ಬಾಬಾರವರು ನಮಗೆ ಸಾಕಷ್ಟು ತಿಳಿಸ್ಕೊಟ್ಬಿಟ್ಟಿದ್ದಾರೆ ಅಲ್ವೇ? ಇದನ್ನು ಕೂಡ ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇನ್ನ ಐದನೇ ರತ್ನ, ಐದನೇ ಒಂದು ಜ್ಞಾನ ರತ್ನ ಬಾಬಾರವರು ನಮಗೆ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾಲ್ಕನೇ ಜ್ಞಾನರತ್ನ ಏನ್ ಕೊಟ್ಟಿದ್ದಾರೆ ಅಂದ್ರೆ ಶ್ರೇಷ್ಠ ಸೇವೆ ಮತ್ತು ಜ್ಞಾನ ಪ್ರದರ್ಶನವನ್ನು ಮಾಡಬೇಕಾಗಿದೆ. ಈಗ ಸೇವೆಯನ್ನ ಮಾಡಿದ್ರೆ ನಾವು ಈ ಒಂದು ಸಂಗಮ ಯುಗದಲ್ಲಿ ಮಾಡುವಂತ ಸೇವೆ ಇದೆಯಲ್ಲ, ಅದು ಭಗವಂತನ ಹೆಸರಿನಲ್ಲಿ ಮಾಡ್ತಕ್ಕಂಥ ಸೇವೆ ಇದೆಯಲ್ಲ, ಈ ಒಂದು ಸೇವೆಗೆ ಪೂರಕವಾಗಿರುವಂತ ಅಥವಾ ಈ ಒಂದು ಸೇವೆಗೆ ಸಮಾನಾಂತರವಾಗಿರುವಂತ ಸೇವೆ ಅನ್ನುವಂಥದ್ದು ಜಗತ್ತಿನಲ್ಲಿ ಯಾವುದೂ ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಒಂದು ಸೇವೆ ಈಗ ನಾವು ಮಾಡಬೇಕಾಗಿದೆ. ಪ್ರತಿದಿನ ಏನ್ ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ಮಕ್ಕಳಿಂದ ಶ್ರೇಷ್ಠ ಸೃಷ್ಟಿಗಳ ಸೇವೆಯನ್ನು ನಿರೀಕ್ಷಿಸಲಾಗಿದೆ ಅನ್ನುವಂಥದ್ದಾಗಿ ಚಿತ್ರ, ದೃಶ್ಯ, ನಾಟಕದ ಮೂಲಕ ಸತ್ಯುಗದ ದೃಶ್ಯವನ್ನು ಕಲ್ಪನೆ ಮಾಡಿಸಿ ತೋರಿಸಬೇಕಾಗಿದೆ. ನಾವಿವತ್ತು ಯಾವ ಸೇವೆಯನ್ನು ಮಾಡಬೇಕಾಗಿದೆ ಅಂತಂದ್ರೆ, ಭಗವಂತ ನಮಗೆ ಏನ್ ಮಾಡಿದ್ರೆ ತಮ್ಮ ಜ್ಞಾನವನ್ನ ಧಾರೆ ಎರೆದಿದ್ದಾರೆ. ಏನೆಲ್ಲ ವಿಚಾರಗಳನ್ನ ಹೇಳಲಿಕ್ಕೆ ಸಾಧ್ಯವಿದನೋ ಎಲ್ಲಾ ವಿಚಾರಗಳನ್ನ ನಮಗೆ ಹೇಳ್ಬಿಟ್ಟಿದ್ದಾರೆ. ಆದ್ರೆ ನಮ್ಮ ಬುದ್ಧಿ ಮತ್ತು ಸಾಮರ್ಥ್ಯಗಳಿಗೆ ಅನುಸಾರವಾಗಿ ನಾವು ಅದನ್ನು ಸ್ವೀಕಾರ ಮಾಡಿದೀವಿ. ಆದ್ರೆ ಭಗವಂತ ಕೊಟ್ಟಿರ್ತಕ್ಕಂಥ ಈ ಜ್ಞಾನ ಅನ್ನುವಂಥದ್ದು ಕೇವಲ ನಮ್ಮ ಸ್ವಯಂ ಉನ್ನತಿ ಮಾತ್ರ ಅಲ್ಲ, ಸ್ವಯಂ ಉನ್ನತಿ ಜೊತೆಗೆ ನಮ್ಮ ಸಂಬಂಧ ಸಂಪರ್ಕದಲ್ಲಿ ಬರ್ತಕ್ಕಂಥ ಉನ್ನತಿನೂ ಕೂಡ ನಾವು ಮಾಡ್ಬೇಕಾಗಿದೆ ಅಲ್ವಾ. ನಮಗೆ ಬಾಬಾ ಯಾವ ನಾಲೆಡ್ಜ್ ಅನ್ನ ಕೊಟ್ಟಿದ್ದಾರೆ, ಆ ನಾಲೆಡ್ಜ್ ಅನ್ನ ನಾವು ಇತರರಿಗೂ ಕೂಡ ಕೊಡಬೇಕಾಗಿದೆ. ಅಂದ್ರೆ ಈ ಜ್ಞಾನವನ್ನ ನಾವು ಅವರಿಗೆ ಹೇಳ್ಬೇಕಾಗಿದೆ. ಅದು ಚಿತ್ರಗಳ ಮೂಲಕ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಸಾಧ್ಯವಾದ್ರೆ, ನಾಟಕದ ಮೂಲಕ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಿದ್ರೆ, ಬರವಣಿಗೆಗಳ ಮೂಲಕ ಮಾಡ್ಬೇಕು ಅಂತ ಹೇಳಿದ್ರೆ, ಕವಿತೆಗಳ ಮೂಲಕ ಹೇಳೋದಾದ್ರೆ, ಕತೆಗಳನ್ನ ಸೃಷ್ಟಿ ಮಾಡಿ ಆ ಮೂಲಕನಾದ್ರೂ ಆ ಜ್ಞಾನವನ್ನ ಕೊಡ್ಲಿಕ್ಕೆ ಸಾಧ್ಯವಾತಂದ್ರೆ, ನಮ್ಮ ಎಲ್ಲಾ ಕೌಶಲ್ಯಗಳನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ಈ ಜ್ಞಾನವನ್ನ ನಾವು ಕೊಡ್ಬೇಕಾಗ್ತದೆ. ಇದೇ ಭಗವಂತನ ಸೇವೆಯಾಗಿದೆ. ಈ ಒಂದು ಸೇವೆಯನ್ನ ನಾವು ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ.
ಈಗಿಲ್ಲದಿದ್ದರೆ ಇನ್ನೆಂದಿಗೂ ಕೂಡ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಸ್ವರ್ಗದ ದೃಶ್ಯಗಳನ್ನ ಬಾಬಾರವರು ನಮಗೆ ಸಾಕಷ್ಟು ವಿಚಾರಗಳನ್ನ ಸ್ವರ್ಗದಲ್ಲಿ ಯಾವ ರೀತಿಯಾಗಿರ್ತದೆ ಅದೆಲ್ಲವನ್ನು ಕೂಡ ಹೇಳಿದ್ದಾರೆ. ಮುಂಬರ್ತಕ್ಕಂಥ ಸ್ವರ್ಗ ಈ ರೀತಿಯಾಗಿರುತ್ತೆ ಮಕ್ಕಳೇ ಅಂತೇಳಿ ಸಕಲ ವಿಚಾರಗಳನ್ನು ಕೂಡ ಹೇಳುವಂತಹ ಒಂದು ಮುರುಳಿಗಳ ಮೂಲಕ ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡಿದೀವಿ ಅಂದ್ರೆ ಇದನ್ನ ನಾವೆಲ್ರಿಗೂ ಕೂಡ ತಿಳಿಸ್ಕೊಡ್ಬೇಕಾಗಿದೆ. ಇದೇ ಮಹಾ ಸೇವೆಯಾಗಿದೆ. ಈಗ ನಾವು ಅನ್ಕೊಳ್ಬೇಕಾಗಿದೆ, ಈ ಸೇವೆ ನಾನು ಮಾಡ್ತಾ ಇದ್ದೀನ ಅನ್ನುವಂಥದ್ದಾಗಿ. ಈ ಸೇವೆ ಮಾಡ್ತಾ ಇದ್ರೆ ಬಹಳ ಸಂತೋಷ. ಸೇವೆ ಮಾಡ್ತಾ ಇದ್ರೆ ಇಂದಿನಿಂದ ಈ ಒಂದು ಸೇವೆ ಮಾಡುವಂತಹ ಒಂದು ಕೈಂಕರ್ಯಕ್ಕೆ ನಾವೆಲ್ಲರೂ ಕೂಡ ಮುಂದಾಗಬೇಕಾಗಿದೆ. ಮತ್ತೊಂದು ಜ್ಞಾನರತ್ನವನ್ನ ನಾವು ನೋಡ್ತಾ ಹೋಗೋಣಂತೆ. ನಂತರದ ಜ್ಞಾನರತ್ನ, ಐದನೇ ಜ್ಞಾನರತ್ನ, ಪುರುಷಾರ್ಥ ಮತ್ತು ಶ್ರೇಷ್ಠ ಪದವಿಯ ಸಾಧನೆ. ಪುರುಷಾರ್ಥ ಮತ್ತು ಶ್ರೇಷ್ಠ ಪದವಿಯ ಸಾಧನೆ. ಪ್ರತಿದಿನ ತಮ್ಮ ಲೆಕ್ಕಪತ್ರ ಪರಿಶೀಲನೆ ಮಾಡಬೇಕು. ದಿನದ ಲಾಭ ಮತ್ತು ನಷ್ಟದ ಲೆಕ್ಕ ಇಡಬೇಕು. ಪ್ರತಿದಿನ ತಪ್ಪುಗಳ ಪರಿಶೀಲನೆ ಮಾಡುವವನೇ ಶ್ರೇಷ್ಠ ಪದವಿಗೆ ಅರ್ಹನಾಗ್ತಾನೆ. ನೋಡಿ, ಪುರುಷಾರ್ಥವನ್ನ ನಾವು ಮಾಡಬೇಕಾಗಿದೆ, ಮತ್ತೆ ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಬೇಕಾಗಿದೆ. ಪುರುಷಾರ್ಥ ಮಾಡಬೇಕು, ಶ್ರೇಷ್ಠ ಪದವಿಯನ್ನ ಪಡಿಬೇಕು. ಯಾರು ಶ್ರೇಷ್ಠ ಪದವಿಯನ್ನ ಪಡಿತಾರೆ ಅಂದ್ರೆ ಅದು ಯಾರು ತಮ್ಮ ಲಾಭ ನಷ್ಟದ ಲೆಕ್ಕಾಚಾರವನ್ನು ಇಡ್ತಾರೆ ಈ ಜನ್ಮದಲ್ಲಿ, ಅಥವಾ ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನ ಸಂಬಂಧ ಸಂಪರ್ಕ ಬಂದ ನಂತರವಾಗಿ ಯಾವ ಪರಮಾತ್ಮ ಕೊಡ್ತಕ್ಕಂಥ ಶ್ರೀಮತದ ಉಲ್ಲಂಘನೆ ಅನ್ನುವಂಥದ್ದು ನನಗಾಗಿದೆನೋ, ಒಂದೊಂದು ಶ್ರೀಮತದ ಉಲ್ಲಂಘನೆಗೂ ಕೂಡ 100 ಪಟ್ಟು ಶಿಕ್ಷೆ ಆಗ್ತದೆ ಅಂತ ಎಷ್ಟು ತಪ್ಪುಗಳನ್ನ ಈಗ ನಾನು ಮಾಡಿದ್ದೀನಿ. ಕಣ್ಣಿನಿಂದ ಬಾಬಾ ಯಾವುದನ್ನ ನೋಡಬಾರ್ದು ಅಂತ ಹೇಳಿದಾರೋ ಅಥವಾ ಯಾವುದನ್ನೇ ನೋಡ್ಬೇಕು ಅಂತ ಹೇಳಿದಾರೋ ಇದರ ಉಲ್ಲಂಘನೆ ಏನಾದ್ರೂ ಆಗ್ತಾ ಇದೆನಾ? ಬಾಬಾರವರ ಕಿವಿಯಿಂದ ಏನು ಕೇಳಬೇಕು ಏನು ಕೇಳಬಾರದು ಅದನ್ನು ಕೂಡ ಹೇಳಿದ್ದಾರೆ. ಇದರ ಉಲ್ಲಂಘನೆ ಏನಾದ್ರೂ ಆಗ್ತಾ ಇದೆನಾ? ಇದೆಲ್ಲವನ್ನು ಕೂಡ ಗಮನಿಸಬೇಕಾಗ್ತದೆ ನಾವುಗಳು. ಯಾರು ತಮ್ಮ ತಪ್ಪುಗಳ ಪರಿಶೀಲನೆಯನ್ನು ಮಾಡಿಕೊಂಡು ಪರಿವರ್ತನೆಯನ್ನ ಮಾಡ್ಕೊಳ್ತಾರೋ, ಪರಿಶೀಲನೆ ಮಾಡ್ಕೊಳ್ಬೇಕು, ಪರಿವರ್ತನೆ ಮಾಡ್ಕೊಳ್ಬೇಕು. ಯಾರು ಪರಿಶೀಲನೆ ಮಾಡಿ ಪರಿವರ್ತನೆ ಮಾಡ್ತಾರೋ ಅವರು ಪ್ರವರ್ಧಮಾನಕ್ಕೆ ಕಾರಣೀಭೂತರಾಗ್ತಾರೆ. ಅವರಿಗೆ ಮಾತ್ರ ಶ್ರೇಷ್ಠ ಪದವಿ ಅನ್ನುವಂಥದ್ದು ಸತ್ಯುಗದಲ್ಲಿ ಸಿಗ್ತದೆ. ಯಾಕಂದ್ರೆ ಸತ್ಯುಗದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಪೋಸ್ಟ್ಗಳಿದಾವೆ, ಎಲ್ಲಾ ಪೋಸ್ಟ್ಗಳು ಕೂಡ ಖಾಲಿಯಾಗಿದ್ದಾವೆ. ಆದ್ರೆ ಈಗ ಮಾಡ್ತಕ್ಕಂಥ ಪುರುಷಾರ್ಥ ಇದೆಯಲ್ಲ, ಇದನ್ನ ಅವಲಂಬಿಸಿ ನಮಗೆ ಅಲ್ಲಿ ಯಾವ ಪದವಿ ಅನ್ನುವಂಥದ್ದು ನಿರ್ಧಾರವಾಗ್ತದೆ. ಈ ಎಲ್ಲ ಮಾತುಗಳನ್ನು ಕೂಡ ಬಾಬಾ ಹೇಳಿದರೆ ಇದು ಕೂಡ ನಮ್ಮ ಸ್ಮೃತಿ ಪಟಲದಲ್ಲಿ ಇರಬೇಕಾಗ್ತದೆ ಎನ್ನುವಂಥದ್ದಾಗಿ. ಇದಾದ ನಂತರವಾಗಿ ಮತ್ತೊಂದು ಜ್ಞಾನರತ್ನ, ಆರನೇ ಜ್ಞಾನರತ್ನ ಬಾಬಾರವರು ಇವತ್ತು ತಿಳಿಸ್ಕೊಡ್ತಾ ಇರುವಂಥದ್ದು ಏನಂದ್ರೆ, ಶಿವತಂದೆಯ ಪಾತ್ರ ಮತ್ತು ಸಹಾಯವನ್ನ ನೆನೆಬೇಕಾಗಿದೆ. ಪರಮಾತ್ಮ ಇವತ್ತು ನಮಗೆ ಯಾವೆಲ್ಲ ಸಹಾಯಗಳನ್ನು ಮಾಡ್ತಾ ಇದ್ದಾರೆ, ಪರಮಾತ್ಮನ ಪಾತ್ರ ಏನಾಗಿದೆ, ನಾವು ಪತಿತರನ್ನ ಪಾವನರನ್ನಾಗಿ ಮಾಡ್ತಾ ಇದ್ದಾರೆ. ಎಷ್ಟೊಂದು ಪತಿತರಾಗಿದ್ದೀವಿ, ಹೌದಲ್ವಾ? ದ್ವಾಪರಯುಗದಿಂದ 63 ಜನ್ಮಗಳಿಂದ 2500 ವರ್ಷಗಳಿಂದ ಅನೇಕ ರೀತಿಯಾಗಿರ್ತಕ್ಕಂಥ ಪಾಪಗಳನ್ನ ಗೊತ್ತಿದ್ದು ಗೊತ್ತಿಲ್ಲದೆ ಮಾಡ್ಕೊಂಡು ಬಂದಿದ್ದೀವಿ. ಈ ಪತಿತರನ್ನ ಪಾವನರನ್ನಾಗಿ ಜ್ಞಾನವನ್ನು ಕೊಡೋದ್ರ ಮುಖಾಂತರವಾಗಿ, ಯೋಗಿಗಳನ್ನಾಗಿ ಮಾಡೋದ್ರ ಮುಖಾಂತರವಾಗಿ, ಪವಿತ್ರರನ್ನಾಗಿ ಮಾಡೋದ್ರ ಮುಖಾಂತರವಾಗಿ ನಮ್ಮನ್ನ ಪತಿತರಿಂದ ಪಾವನರನ್ನಾಗಿ ಬಾಬಾರವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಎಷ್ಟೊಂದು ಚಿರಋಣಿ ಆಗ್ಬೇಕಾಗ್ತದೆ ಬಾಬಾರವರಿಗೆ. ಅಂತ ಚಿರಬಂಧು ಇರ್ಲಿಕ್ಕೆ ಸಾಧ್ಯವಿದೆಯೇ?
ಸಾಧ್ಯನೇ ಇಲ್ಲಲ್ವಾ? ಅಂತ ಪರಮಾತ್ಮ ಇವತ್ತು ನಮ್ಮನ್ನ ಪಾವನರನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ನಾನು ಎಷ್ಟರ ಮಟ್ಟಿಗೆ ಪಾವನನಾಗ್ತಾ ಇದ್ದೇನೆ ಅನ್ನೋದನ್ನ ನಾನು ಇವತ್ತು ಯೋಚನೆ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಪರಮಾತ್ಮನನ್ನ ನೆನಪು ಮಾಡಬೇಕಾಗಿದೆ. ನೆನಪಿನಿಂದನೇ ನಮ್ಮ ವಿಕರ್ಮ ವಿನಾಶ ಆಗುತ್ತೆ ಅಂತ ಬಾಬಾರವರು ಹೇಳಿದರೆ, ಕನಿಷ್ಠ 8 ಗಂಟೆಗಳ ಕಾಲ ಪರಮಾತ್ಮನನ್ನ ನೆನಪು ಮಾಡಬೇಕು ಅನ್ನುವಂಥದ್ದಾಗಿ ಪರಮಾತ್ಮ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವು ಯಾವ ಹಂತದಲ್ಲಿ ಇದ್ದೀವಿ ಅನ್ನೋದನ್ನ ಪರಿಶೀಲನೆ ಮಾಡಿಕೊಂಡು ಆ ರೀತಿಯಲ್ಲಿ ಪರಮಾತ್ಮನನ್ನ ನೆನಪು ಮಾಡ್ತಾ ಪುರುಷಾರ್ಥದಲ್ಲಿ ಮುಂದೆ ಸಾಗಬೇಕಾಗಿದೆ. ಮತ್ತೆ ಪರಮಾತ್ಮ ನಮ್ಮನ್ನ ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡ್ತಾ ಇದಾರಲ್ವ. ಎಷ್ಟೊಂದು ಮುಳ್ಳಿದ್ವಿ, ಒಮ್ಮೆ ನೆನಪು ಮಾಡ್ಕೊಳ್ಳಿ. ಒಂದು ವೇಳೆ ನಮಗೆ ಬಾಬಾ ಸಿಗದೆ ಹೋಗಿದ್ರೆ ಇವತ್ತಿನ ನನ್ನ ಜೀವನ ಹೆಂಗಿರ್ತಾ ಇತ್ತು? ಇಂಥದೇ ಜೀವನ ಬೇರೆ ಯಾರಿಗೂ ಸಿಕ್ಕಿದೆ, ಆದ್ರೆ ಪರಮಾತ್ಮನ ಒಂದು ಪರಿಚಯ ಅನ್ನುವಂಥದ್ದು ಅವ್ರಿಗಿಲ್ಲ ಅಂತ ಹೇಳಿದ್ರೆ ನನ್ನ ಆಲೋಚನೆಗಳಿಗೂ ಅವರ ಆಲೋಚನೆಗಳಿಗೂ ಎಷ್ಟೊಂದು ವ್ಯತ್ಯಾಸಗಳಿದಾವೆ, ಹೌದಲ್ವಾ? ಹೀಗೆ ವಜ್ರ ಸಮಾನವಾಗಿರುವಂಥ ಜೀವನವನ್ನು ನಮಗೆ ಬಾಬಾರವರು ಕೊಟ್ಟಿದ್ದಾರಲ್ವ. ಹಾಗಾದ್ರೆ ಈ ಒಂದೇ ಒಂದು ಜನ್ಮಕ್ಕಾಗಿ ನಾವು ಪವಿತ್ರರಾಗಿರ್ಬೇಕಾಗ್ತದೆ. ಈ ಒಂದು ಜನ್ಮ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ವಿಕಾರಗಳಿಗೆ ವಶೀಭೂತರ ಆಗಬಾರದಾಗಿದೆ. ಆಗ ನಮಗೆ ಶ್ರೇಷ್ಠ ಪದವಿ ಸಿಗುತ್ತೆ. ಮತ್ತೊಂದು ಜ್ಞಾನರತ್ನವನ್ನ ಬಾಬಾರವರು ತಿಳಿಸ್ಕೊಡ್ತಾ ಇದ್ದಾರೆ. ಏನು ಅಂದ್ರೆ, ಈ ಸಂದರ್ಭದಲ್ಲಿ ನಾವು ಸೇವೆಯ ಮಹತ್ವ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಸೇವೆಯ ಮಹತ್ವ ಏನು? ಯಾರು ಇತರರನ್ನ ಶುದ್ಧರನ್ನಾಗಿ ಮಾಡ್ತಾರೆ ಅವರು ಉನ್ನತ ಸ್ಥಾನ ಪಡೀತಾರೆ. ಇದೊಂದು ಈಶ್ವರೀಯ ಸ್ಪರ್ಧೆ, ಸ್ಥೂಲವಾಗಿ ಓಡ್ತಕ್ಕಂಥದ್ದಲ್ಲ, ಇದು ಬುದ್ಧಿಯ ಸ್ಪರ್ಧೆಯಾಗಿದೆ ಅಂತೇಳಿ ಬಾಬಾ ನಮಗೆ ಸಾಕಷ್ಟು ಜ್ಞಾನರತ್ನಗಳನ್ನ ಕೊಟ್ಟಿದ್ದಾರೆ. ನಮ್ಮನ್ನ ಶುದ್ಧರನ್ನಾಗಿ ಮಾಡಿದ್ದಾರೆ, ಶುದ್ಧರನ್ನಾಗಿ ಮಾಡ್ತಾನೂ ಕೂಡ ಇದ್ದಾರೆ. ಶುದ್ಧತೆಯ ಕಡೆಗೆ ನಾವು ಪ್ರಯಾಣವನ್ನು ಕೂಡ ಮಾಡ್ತಾ ಇದ್ದೀವಿ. ಆದರೆ ನಮ್ಮೊಂದಿಗೆ ಇತರರನ್ನು ಕೂಡ ನಾವು ಶುದ್ಧರನ್ನಾಗಿ ಮಾಡ್ಬೇಕಲ್ವೇ? ಅವ್ರನ್ನ ಮೊದಲು ಶುದ್ಧರನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ನಮಗೆ ಜ್ಞಾನದ ಹನಿ ಹಾಕ್ಬೇಕಾಗ್ತದೆ ಅಲ್ವಾ? ಜ್ಞಾನದಿಂದಲೇ ಸ್ನಾನ ಮಾಡಬೇಕಾಗಿದೆ. ಆ ಜ್ಞಾನ ಸ್ನಾನದಿಂದ ಏನಾಗ್ತದೆ ಅಂತಂದ್ರೆ ಬುದ್ಧಿ ಅನ್ನುವಂಥದ್ದು, ಮನಸ್ಸು ಅನ್ನುವಂಥದ್ದು, ಸಂಸ್ಕಾರ ಅನ್ನುವಂಥದ್ದು ಶುದ್ಧವಾಗ್ಲಿಕ್ಕೆ ಸಾಧ್ಯವಿದೆ. ಯಾರು ಇತರರನ್ನ ಶುದ್ಧರನ್ನಾಗಿ ಮಾಡ್ತಾರೋ ಅವ್ರಿಗೇನಪ್ಪ ಅಂದ್ರೆ ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನಗಳು ಅನ್ನುವಂಥದ್ದು ಸತ್ಯ ಮತ್ತು ತ್ರೇತಾಯುಗದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾವು ಸೇವೆಯನ್ನ ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ. ಸೇವೆಯ ಮಹತ್ವವನ್ನು ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಪ್ರತಿನಿತ್ಯ ನಾನು ಎಷ್ಟು ಸೇವೆ ಮಾಡ್ತಾ ಇದ್ದೀನಿ, ತನು ಸೇವೆ ಆಗಿರ್ಬೋದು, ಧನ ಸೇವೆ ಆಗಿರ್ಬೋದು ಮತ್ತು ಮನ ಸೇವೆ ಆಗಿರ್ಬೋದು, ಎಷ್ಟು ಮಾಡಿದ್ದೀನಿ, ತನು ಸೇವೆ ಎಷ್ಟು ಮಾಡಿದ್ದೀನಿ, ಪರಮಾತ್ಮನಿಗಾಗಿ ಈ ತನುವನ್ನ ಎಷ್ಟು ಅರ್ಪಣೆ ಮಾಡಿದ್ದೀನಿ ನಾನು ನೆನಪು ಮಾಡಬೇಕಾಗಿದೆ, ಹೌದಲ್ವಾ? ಸೆಂಟರ್ನಲ್ಲಿ ಯಾವುದೋ ಕೆಲಸ ಕಾರ್ಯಗಳಿರ್ತವೆ, ನಾನು ಎಷ್ಟು ಕೆಲಸಗಳನ್ನ ಈ ತನುವಿನ ಮುಖಾಂತರ ಮಾಡ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ಕೂಡ ಬಾಬಾ ನಮಗೆ ರಿಟರ್ನ್ ಕೊಟ್ಟೇ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ. ತನು ಸೇವೆಯನ್ನ ಮಾಡಬೇಕಾಗ್ತದೆ. ಮನ ಸೇವೆಯನ್ನ, ಮನ ಸೇವೆ ಅಂದ್ರೆ ಮನಸಾ ಸೇವೆಯನ್ನ ಮಾಡಬೇಕಾಗಿದೆ. ಬೆಳಗ್ಗೆ ಎದ್ದ ತಕ್ಷಣವಾಗಿ ನಾನು ಆತ್ಮ, ನನ್ನ ತಂದೆ ಪರಮಾತ್ಮ, ನನಗೆ ಬಾಬಾರವರಿಂದ ಶಕ್ತಿಗಳನ್ನ ನಾನು ಪಡ್ಕೊಳ್ತಾ ಇದ್ದೇನೆ, ಶಾಂತಿಯ ಶಕ್ತಿಗಳು ಸಿಗ್ತಾ ಇದ್ದಾವೆ ಅಲ್ವಾ, ಸುಖದ ಶಕ್ತಿಗಳು ಸಿಗ್ತಾ ಇದ್ದಾವೆ. ಇವೆಲ್ಲವನ್ನು ಕೂಡ ನಾವೇನ್ ಮಾಡ್ತಾ ಇದೀವಿ, ಸುಮಾನಗಳ ಮುಖಾಂತರವಾಗಿ ಸಂಕಲ್ಪಗಳನ್ನು ಮಾಡಿ ಪಡ್ಕೊಳ್ತಾ ಇದೀವಿ. ಆದರೆ ಅದರ ಜೊತೆ ಜೊತೆಗೆ ಬೇರೆಯವರಿಗೂ ಈ ಸೇವೆಯನ್ನ, ನನ್ನ ಸಂಬಂಧ ಸಂಪರ್ಕದಲ್ಲಿ ಬರ್ತಕ್ಕಂಥವ್ರಿಗೂ ಕೂಡ ಶಾಂತಿಯ ಪ್ರಕಂಪನಗಳನ್ನು ನಡೆಸಬೇಕಾಗ್ತದೆ, ಸುಖದ ಪ್ರಕಂಪನಗಳನ್ನು ನಡೆಸಬೇಕಾಗ್ತದೆ, ಪ್ರೇಮದ ಪ್ರಕಂಪನಗಳನ್ನು ನಡೆಸಬೇಕಾಗ್ತದೆ, ಜ್ಞಾನದ ಪ್ರಕಂಪನಗಳನ್ನ, ಶಕ್ತಿಯ ಪ್ರಕಂಪನಗಳನ್ನ, ಪವಿತ್ರತೆಯ ಪ್ರಕಂಪನಗಳನ್ನ ನಾನು ಎಷ್ಟರ ಮಟ್ಟಿಗೆ ಹರಡಿಸ್ತಾ ಇದ್ದೇನೆ, ಹೌದಲ್ವೇ? ನನ್ನನ್ನು ನೋಡಿದಾಗ ಅವರಿಗೆ ಅನಿಸ್ಬೇಕು, ಸ್ವಲ್ಪನಾದರೂ ಶಾಂತಿ ಅನುಭೂತಿ ಅನ್ನುವಂಥದ್ದು ಅವರಿಗೆ ಆಗಬೇಕು. ಆಗ ನಾವು ಪುರುಷಾರ್ಥದಲ್ಲಿ ಸರಿಯಾದ ದಿಕ್ಕಿನೆಡೆಗೆ ಸಾಕ್ತಾ ಇದೀವಿ ಅನ್ನುವಂಥದ್ದಾಗಿ ಪ್ರೂವ್ ಮಾಡ್ದಂಗೆ ಆಗ್ತದೆ. ನಂತರ ಮತ್ತೊಂದು ರತ್ನವನ್ನ ಬಾಬಾರವರು ಕೊಟ್ಟಿದ್ದಾರೆ. ಆ ರತ್ನ ಏನಪ್ಪಾ ಅಂದ್ರೆ ಕೊನೆಯ ರತ್ನ, ನಂಬರ್ ವಾರ್ ಸ್ಥಾನ ಸಿದ್ಧಾಂತ. ನಂಬರ್ ವಾರ್ ಸ್ಥಾನ ಸಿದ್ಧಾಂತ. ಎಲ್ಲರೂ ರಾಜರಾಗ್ಲಿಕ್ಕೆ ಆಗೋದಿಲ್ಲ. ನಂಬರ್ ವಾರ್ ಆಗಿ ರಾಜರಾಗ್ತಾರೆ, ಸಾಹುಕಾರರಾಗ್ತಾರೆ, ಬಡವರು ಕೂಡ ಇರ್ತಾರೆ, ಪ್ರಜೆಗಳು ಬಹಳಷ್ಟು ಇರ್ತಾರೆ. ಆದ್ರೆ ರಾಜ ಪದವಿಗಾಗಿ ಪುರುಷಾರ್ಥವನ್ನ ಮಾಡಬೇಕಾಗ್ತದೆ. ನೋಡಿ, ನಾವು ಭಗವಂತನಿಂದ ಒಂದು ಹನಿ ಜ್ಞಾನ ಸಿಕ್ಕಿದ್ರು ಕೂಡ ನಮಗೇನಪ್ಪ ಅಂದ್ರೆ ಸ್ವರ್ಗಕ್ಕೆ ಹೋಗ್ತಕ್ಕಂಥದ್ದು ಶತಸಿದ್ಧ. ಅಂದ್ರೆ ಶಿವಾಲಯಕ್ಕೆ ನಾವೆಲ್ಲರೂ ಕೂಡ ಹೋಗ್ತಾ ಇದೀವಿ. ಆದ್ರೆ ಅಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ರಾಜ ಪದವಿಗಳು ಇದಾವೆ, ಅನೇಕ ರೀತಿಯಾಗಿರ್ತಕ್ಕಂಥ ಪದವಿಗಳು ಇದಾವೆ. ರಾಜ ಪದವಿ ಕೂಡ ಇದೆ, ದಾಸ ದಾಸಿಯರ ಪದವಿ ಕೂಡ ಇದೆ, ಚಂಡಾಲರ ಪದವಿನೂ ಕೂಡ ಅಲ್ಲಿ ಇದೆ, ಕೃಷಿಕರ ಒಂದು ಪದವಿ ಕೂಡ ಇದೆ, ಬಡವರ ಒಂದು ಬಡ ಪ್ರಜೆಯಲ್ಲಿ ಹೋಗ್ತಕ್ಕಂತಹದ್ದು ಇದೆ, ಮತ್ತು ಸಾಹುಕಾರ ಪ್ರಜೆಗಳಾಗ್ತಕ್ಕಂಥದ್ದು. ಇದೆಲ್ಲದೂ ಕೂಡ ಈಗ ನಾವು ಯಾವ ಪುರುಷಾರ್ಥವನ್ನು ಮಾಡ್ತಾ ಇದ್ದೀವಿ ಇದನ್ನು ಅವಲಂಬಿಸಿದೆ. ಇಲ್ಲ ನಾನು ರಾಜನಾಗಬೇಕು ಅಂತಂದ್ರೆ ನಮ್ಮ ಪುರುಷಾರ್ಥ ಎಷ್ಟು ಎತ್ತರದ ಸ್ಥಾನದಲ್ಲಿ ಇರಬೇಕಾಗ್ತದೆ ಅಲ್ವಾ? ಬ್ರಹ್ಮ ಬಾಬಾರವರ ಒಂದು ಜೀವನ ಚರಿತ್ರೆಯನ್ನ ನಾವು ಓದ್ಕೊಳ್ಬೇಕಾಗ್ತದೆ. ಅವರು ಯಾವ ಹೆಜ್ಜೆಗಳನ್ನು ಇಡ್ತಾರೋ ಆ ಹೆಜ್ಜೆ ಮೇಲೆ ನಾವು ಹೆಜ್ಜೆಯನ್ನು ಇಟ್ಟಾಗ ಮಾತ್ರ ಆ ಪದವಿಯನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ. ತನು ಮನ ಧನ ನಾವೇನ್ ಮಾಡ್ಬೇಕಾಗ್ತದೆ, ಸೇವೆಯನ್ನ ಮಾಡ್ಬೇಕಾಗ್ತದೆ. ಇಷ್ಟು ಅಷ್ಟರತ್ನಗಳಾಗಿದ್ದಾವೆ. ಇಷ್ಟೂ ರತ್ನಗಳನ್ನ ಬಾಬಾರವರು ನಮಗೆ ಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ತುಂಬಿಕೊಳ್ಳೋಣ. ತುಂಬಿಕೊಳ್ಳೋದು ಅಂತಂದ್ರೆ ಅಳವಡನೆ ಮಾಡ್ಕೊಳ್ಳೋದು. ಅಳವಡನೆ ಮಾಡ್ಕೊಳ್ಳೋದು ಅಂತ ಹೇಳಿದ್ರೇನೆ ನಮ್ಮ ನಿತ್ಯ ಜೀವನದಲ್ಲಿ ಇದರ ಒಂದು ಪ್ರಾಯೋಗಿಕತೆಯಲ್ಲಿ ತರಬೇಕಾಗಿದೆ ಅನ್ನುವಂಥದ್ದಾಗಿ ಇಷ್ಟು ಬಾಬಾರವರು, ಪ್ರಿಯ ಬಾಬಾರವರು ನಮಗೆ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಇವೇ ಇವತ್ತಿನ ಅಷ್ಟರತ್ನಗಳಾಗಿದ್ದಾವೆ. ಈ ಅಷ್ಟರತ್ನಗಳನ್ನ ಯಾರು ಪಡೀತಾರೆ ಅಂತಂದ್ರೆ ಜೀವನದಲ್ಲಿ ಯಾರು ಅಳವಡನೆ ಮಾಡ್ಕೊಳ್ತಾರೋ ಅವ್ರು ಪಡ್ಕೊಳ್ತಾರೆ. ತಾವೆಲ್ಲರೂ ಕೂಡ ಬಾಬಾರವರಿಗೆ ಅತಿ ಮಧುರವಾಗಿರ್ತಕ್ಕಂಥ ಮಕ್ಕಳಾಗಿದ್ದೀರಾ. ನಮಗೆ ಭಗವಂತನ ಮೇಲೆ ಬಹಳಷ್ಟು ಪ್ರೀತಿ ಇದೆ. ಆ ಪ್ರೀತಿಗೆ ಸಾಕ್ಷಿಯಾಗಿ ನಾವು ಇವೆಲ್ಲವನ್ನು ಕೂಡ ನಮ್ಮಿಂದ ಸಾಧ್ಯವಾದಷ್ಟಾದ್ರೂ ಕೂಡ ಅಳವಡನೆ ಮಾಡಿಕೊಂಡು ಈ ರೀತಿಯಾಗಿ ನಡಿತೀವಿ ಅನ್ನುವಂತಹ ಒಂದು ಮಾತನ್ನ ಬಾಬಾರವರಿಗೆ ತಮ್ಮೆಲ್ಲರ ಪರವಾಗಿ ನೀಡ್ತಾ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಓಂ ಶಾಂತಿ, ಓಂ ನಮಃ ಶಿವಾಯ.